ಒಬ್ಬ ರಾಜ ಒಂದು ಸುಂದರ ಯುವತಿಯ ಸೌಂದರ್ಯಕ್ಕೆ ಬೀಳ್ತಾನೆ. ಅವರಿಬ್ರು ಭೇಟಿ ಆಗ್ತಾರೆ, ಅವರಿಬ್ರು ಪ್ರೇಮ ಕಥೆ ಸ್ಟಾರ್ಟ್ ಆಗುತ್ತೆ. ಬಟ್ ಆದ್ರೆ ಒಂದು ಶಾಪದಿಂದ ಅವರಿಬ್ರು ದೂರ ಆಗ್ತಾರೆ. ಆಮೇಲೆ ಅವರಿಬ್ರು ಸೇರ್ತಾರ ಅನ್ನೋದೇ ಈ ಕಥೆಯ ಸಾರಾಂಶ. ನಾನಿವತ್ತು ನಿಮ್ಗೆ ಹೇಳಕ್ ಹೊರಟಿರೋ ಕತೆ ಬಂದು ಆ ದುಶ್ಯಂತ ಮತ್ತು ಶಾಕುಂತಲೆ ಕತೆ. ಪುರು ರಾಜವಂಶದ ರಾಜ ದುಶ್ಯಂತ ಪ್ರಜೆಗಳಿಗೆ ತುಂಬಾ ನಿಷ್ಠಾವಂತ ರಾಜ ಆಗಿರ್ತಾನೆ, ತುಂಬಾ ಒಳ್ಳೆಯ ರಾಜ ಆಗಿರ್ತಾನೆ. ಅವನು ಒಂದ್ ದಿವಸ ಕಾಡಲ್ಲಿ ಬೇಟೆಯಾಡಕ್ಕೆ ತನ್ನ ಸಹಚರರ ಜೊತೆ ಹೋಗ್ತಾನೆ. ಅಲ್ಲಿ ಇವನ್ ರಥ ಆರಿಸ್ಕೊಂಡು ಆ ಕಣ್ವ ಋಷಿಗಳ ಆಶ್ರಮದತ್ತ ಬರ್ತಾನೆ, ಜಿಂಕೆನ ಅಟ್ಟಿಸ್ಕೊಂಡು. ಅವರು ಸಹಚರರು ಬೇರೆ ಬೇರೆಯಾಗಿ ಹೋಗ್ತಾರೆ. ಇವನು ಅಲ್ಲಿ ಕಣ್ವ ಆಶ್ರಮದತ್ತ ಒಂದು ಸುಂದರ ಯುವತಿ ತೋಟಗಳಿಗೆ ನೀರ್ ಹಾಕ್ತಿರೋದನ್ನ ನೋಡ್ತಾನೆ. ಇವನಿಗೆ ಆ ಸುಂದರ ಯುವತಿಯನ್ನು ನೋಡ್ತಿದ್ದಂಗೆ ಒಂಥರ ಯಾರೇ ಸುಂದರ ಹುಡುಗಿ ಅಂತ ಅವನಿಗೆ ಒಂಥರ ಫೀಲಿಂಗ್ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಅವನು ಆ ಕಣ್ವ ಆಶ್ರಮಕ್ಕೆ ಒಳಗೆ ಬಂದು, ನೀವು ಯಾರು, ಆ ನಿಮ್ಮ ಹೆಸರೇನು ಅಂತ ಕೇಳ್ತಾರೆ. ಆ ಹುಡುಗಿ, ನನ್ನ ಹೆಸರು Shakuntala, ನಾನು ಕಣ್ವ ಋಷಿಗಳ ಸಾಕು ಮಗಳು, ನನ್ನ ನಿಜವಾದ ತಂದೆಯ ಹೆಸರು ವಿಶ್ವಾಮಿತ್ರ ಅಂತ, ವಿಶ್ವಾಮಿತ್ರ ಋಷಿಗಳು ಅಂತ ಹೇಳ್ತಾರೆ. ಆಗ ದುಶ್ಯಂತ ತಾನ್ ಯಾರಂತ ಅವಳಿಗೆ ಹೇಳ್ತಾನೆ. ನಾನು ಇಲ್ಲಿ ಕಾಡಿಗೆ ಬೇಟೆಗಂತ ಬಂದಿದ್ದೆ, ಆದ್ರೆ ತುಂಬಾ ಸಮಯ ಆಗಿದೆ ಇಲ್ಲಿ, ನಾನು ನಿಮ್ಮ ಅನುಮತಿ ಇದ್ರೆ ಈ ಆಶ್ರಮದಲ್ಲಿ ಇವತ್ತು ಉಳ್ಕೋಬೋದಾ ಅಂತ ಶಾಕುಂತಲೆಗೆ ಕೇಳ್ತಾನೆ. Shakuntala ಆ ಒಪ್ಕೊಂಡು ಅವಳಿಗೆ ಅತಿಥಿ ಸತ್ಕಾರ ನೀಡ್ತಾಳೆ. ಅವ್ರಿಗೆ ಏನೇನ್ ಬೇಕು ಏನೇನ್ ಬೇಡ ಎಲ್ಲ ಕೊಡ್ತಾಳೆ. ಅವರು ಶಾಕುಂತಲೆನಂತೂ ತುಂಬಾ ದಟ್ಟ ದೃಷ್ಟಿಯಿಂದ ನೋಡ್ತಾನೆ ಇರ್ತಾರೆ. ಆ ಸೌಂದರ್ಯ, ಅವಳು ನಡ್ಕೊಳ್ಳೋ ರೀತಿ, ಅವಳ ಸುಸಂಸ್ಕೃತ ಭಾವನೆ, ಅದನ್ನೆಲ್ಲ ನೋಡಿ ಅವ್ರಿಗಿನ್ನೂ ಅವ್ರ ಮೇಲೆ ಪ್ರೀತಿ ಜಾಸ್ತಿ ಆಗುತ್ತೆ. ಅವರು ಒಂದು ದಿನ, ಇವತ್ತೊಂದಿನ ಉಳ್ಕೊಳಕ್ ಬರ್ತಿದ್ವಿ, ಬಂದಿದ್ದೀನಿ ಅಂತ ಹೇಳಿ ತುಂಬಾ ದಿನಗಳ ಕಾಲ ಆಶ್ರಮದಲ್ಲೇ ದುಷ್ಯಂತ ರಾಜ ಇರ್ತಾನೆ. ಅವರಿಬ್ಬರ ಮಧ್ಯೆ ಸ್ನೇಹ ಆಗುತ್ತೆ, ಅದೇ ಪ್ರೀತಿಯಾಗಿ ಪರಿವರ್ತನೆ ಆಗುತ್ತೆ. ಇವರಿಬ್ರು ಆ ಗಾಂಧರ್ವ ವಿವಾಹ ಆಗ್ತಾರೆ. ಆಮೇಲೆ ಇದೇ ಆ ದುಷ್ಯಂತ ಮಹಾರಾಜ ಅವರ ಅರಮನೆಗೆ ವಾಪಸ್ ಹೋಗ್ಬೇಕಾಗಿರುತ್ತೆ. ಆಗ ಶಾಕುಂತಲೆಗೆ ತನ್ನ ಆ ಉಂಗುರವನ್ನ ಕೊಟ್ಟಿ, ನಾನು ಮತ್ತೆ ನಿನ್ನ ಕರ್ಕೊಂಡು ಹೋಗಕ್ಕೆ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಇಲ್ಲಿ ಶಾಕುಂತಳೆ ಆ ಅವರಿಬ್ಬರ ಪ್ರೇಮ ಎಷ್ಟಾಗಿತ್ತಂದ್ರೆ ಅವರು ಗರ್ ಗರ್ಭಿಣಿ ಆಗಿರ್ತಾಳೆ ಶಾಕುಂತಲೆ. ಹೀಗೆ ಆ ದಿನಗಳು ಕಳೀತವೆ. ದುಷ್ಯಂತ ರಾಜ ಇನ್ನೂ ಬಂದಿರಲ್ಲ. ಅವ್ರು ಕೊಟ್ಟಿರೋ ಆ ಉಂಗ್ರನ ನೋಡ್ಕೊಂಡು ಅವಳು ಅವ್ರದೇ ನೆನಪಲ್ಲಿ ಮಾತಾಡ್ತಿರ್ತಾಳೆ. ಅಲ್ಲಿಗೆ ದುರ್ವಾಸ ಮುನಿಗಳು ಬರ್ತಾರೆ, ದುರ್ವಾಸ ಋಷಿ ಮುನಿಗಳು ಬರ್ತಾರೆ. ಅವಳನ್ನ Shakuntala ಗಮ್ ಗಮನಿಸಲ್ಲ. ಅವ್ರು ಬಂದಿದ್ದಾರೆ ನಮಸ್ಕರಿಸ್ಬೇಕಾದ್ರೆ ಅವಳಿಗೆ ಗೊತ್ತಾಗಲ್ಲ, ಅವಳು ಗಮನಿಸಲ್ಲ. ದುರ್ವಾಸ ಮುನಿಗಳಿಗೆ ತುಂಬಾ ಕೋಪ ಬರುತ್ತೆ. ನನ್ ಬಂದ್ರು ಇವ್ರು ಗಮನಿಸಿಲ್ಲಲ್ಲ, ಇವಳು ನಮಗೆ ನಮಸ್ಕರಿಸ್ಲಿಲ್ಲ ಅಂತ ಅವಳಿಗೆ ತುಂಬಾ ಕೋಪ ಬಂದು ಅವ್ರ ಏನ್ ಮಾಡ್ತಾರೆ ಅಂದ್ರೆ ಆ ಶಾಕುಂತಲೆಗೆ ಒಂದು ಶಾಪ ಕೊಡ್ತಾರೆ. ನೀನ್ ಯಾರನ್ನ ಈಗ ಯೋಚನೆ ಮಾಡ್ಕೊಂಡು ಆ ಆ ಉಂಗುರ ಜೊತೆ ಮಾತಾಡ್ತಿದ್ಯೋ ಅವರಿಗೆ ನಿನ್ನ ನೆನಪೇ ಹೋಗ್ಬಿಡ್ಲಿ ಅಂತ ಶಾಪ ಕೊಟ್ಬಿಡ್ತಾರೆ. ಅದು ದುಷ್ಯಂತ ಮಹಾ ದುಷ್ಯಂತ ರಾಜಗೆ ಅವರ ಶಾಕುಂತಲೆಯ ನೆನಪೇ ಹೋಗ್ಬಿಡುತ್ತೆ. ಅವರು ಕೊನೆಗೆ ಬರೋದೇ ಇಲ್ಲ. ಎಷ್ಟು ದಿನಗಳಾದ್ರೂ ಕಣ್ವ ಋಷಿಗಳ ಆಶ್ರಮಕ್ಕೆ ಬರೋದೇ ಇಲ್ಲ. ಆ ಸ್ವಲ್ಪ ದಿನಗಳ ನಂತರ ಕಣ್ವ ಋಷಿಗಳು ಬರ್ತಾರೆ. ಅವರಿಗೆ ಎಲ್ಲ ವಿಷಯ ಗೊತ್ತಾಗುತ್ತೆ. ಕಣ್ವ ಋಷಿಗಳಿಗೆ ಅವರ ಪ್ರೇಮದ ಬಗ್ಗೆ ಗೊತ್ತಾಯ್ತು, ಮತ್ತೆ Shakuntala ಗರ್ಭಿಣಿ ಆಗಿರೋದು ಗೊತ್ತಾಯ್ತು. ಅವರು ದುಷ್ಯಂತ ರಾಜನ ಬಳಿ ಕಳಿಸಕ್ಕೆ ಸಿದ್ಧತೆ ಮಾಡಿ ಆ Shakuntala ಮತ್ತು ಅವರಿಬ್ಬರ ಜೊತೆಗೆ ಕಳಿಸ್ತಾರೆ. ಕಾಡಿನ ಮಧ್ಯದಲ್ಲೇ ಕಾಡಿನ ಮಧ್ಯದಲ್ಲಿ ಶಾಕುಂತಲೆಗೆ ಬಾಯಾರಿಕೆ ಆಗುತ್ತೆ. ನೀರು.
ನೀರಿನ ದಾಹ ಆಗಿ ನೀರ್ ಕುಡಿಯಕ್ ಹೋದಾಗ ಆ ಉಂಗುರ ಜಾರಿ ನೀರೊಳಗೆ ಬಿದ್ದು ಅಲ್ಲಿಂದ ಒಂದು ಮೀನ್ ಬಂದು ಆ ಉಂಗುರನ ಬಾಯಲ್ಲಿ ನುಂಗಿ ಹೋಗ್ಬಿಡುತ್ತೆ. ಆಗ ಶಾಕುಂತಲೆಗೆ ತನ್ನ ಇನಿಯ ಕೊಟ್ಟಿದ್ದು ಒಂದು ಉಂಗುರ, ಅದನ್ನು ನಾನು ಕಳ್ಕೊಂಡಲ್ಲ ಅಂದ್ಕೊಂಡು ಮತ್ತೆ ಆ ದುಷ್ಯಂತ ರಾಜನ ಬಳಿ ಹೋಗ್ತಾರೆ. ಅಲ್ಲಿ ರಾಜನಿಗೆ ಇವ್ರ ನೆನಪೇ ಇರಲ್ಲ. ದುರ್ವಾಸ ಮುನಿಗಳು ಕೊಟ್ಟ ಶಾಪ ಅಷ್ಟು ಇದಾಗಿರುತ್ತೆ, ಅದು ದುಷ್ಯಂತ ರಾಜನಿಗೆ ಇವ್ರ ನೆನಪೇ ಇರಲ್ಲ. ಅಲ್ಲಿಂದ ತುಂಬಾ ದುಃಖಿತಳಾಗಿ ಇರ್ತಾಳೆ ಶಾಕುಂತಲೆ. ದುಷ್ಯಂತ ರಾಜ ಇವ್ರು ಯಾರೋ ನನಗೆ ಮೋಸ ಮಾಡಕ್ ಬಂದಿದ್ದಾರೆ, ಇವ್ರು ಯಾರು ನನಗೆ ಗೊತ್ತೇ ಇಲ್ಲ ಅನ್ನೋ ರೀತಿಯಲ್ಲಿ ಇದು ಮಾಡಿ ವಾಪಸ್ ಕಳಿಸ್ತಾರೆ. ಆಮೇಲೆ ಕಾಡಿನ ದಾರಿಗೆ ಮತ್ತೆ ಮತ್ತೆ ಆಶ್ರಮಕ್ಕೆ ಹಿಂತಿರುವಾಗ, ನೀವೆಲ್ಲ ಹೋಗಿ, ನಾನು ಕಾಡಲ್ಲೇ ಉಳ್ಕೊಂತೀನಿ, ನಾನು ಅಲ್ಲಿಗೆ ಬರಕ್ಕೆ ಇದು ಇಲ್ಲ ಅಂತ ಶಾಕುಂತಲೆ ಹೇಳ್ತಾಳೆ. ಅಲ್ಲೇ ಶಾಕುಂತಲೆ ಮೂಲೆಯಲ್ಲಿ ಒಂದು ಗುಡಿಸಲು ಕಟ್ಕೊಂಡು ಆ ವಾಸ ಮಾಡ್ತಿರ್ತಾಳೆ. ಅವಳಿಗೆ ಅಲ್ಲೇ ಒಂದು ಮಗು ಆಗುತ್ತೆ. ಅದ ಅವನ ಹೆಸರು ಭರತ ಅಂತ ಹೇಳಿ. ಆಮೇಲೆ ಶಾಕುಂತಲೆ ಅಲ್ಲೇ ಜೀವನ ನಡೆಸ್ತಾ ಇರ್ತಾರೆ. ಅಲ್ಲಿ ಸ್ವಲ್ಪ ಆದಿವಾಸಿ ಜನರು ಇರ್ತಾರೆ. ಎಲ್ಲ ಅವರಿಗೆ ಅವರು ಸ್ವಲ್ಪ ಎಲ್ಲ ಅಲ್ಲಿ ಹೆಲ್ಪ್ ಮಾಡ್ತಿರ್ತಾರೆ ಶಾಕುಂತಲೆಗೆ. ಕಾಲಕ್ರಮೇಣ ಮೀನುಗಾರ ಮೀನ್ ಹಿಡಿಯಕ್ ಹೋದಾಗ ಒಂದು ದೊಡ್ಡ ಮೀನ್ ಸಿಗುತ್ತೆ. ಆ ಮೀನ್ನ ಕತ್ತರಿಸ್ಬೇಕಾದ್ರೆ ಅಲ್ಲಿಂದ ಒಂದು ಉಂಗುರ ಬರುತ್ತೆ. ಆ ಉಂಗುರ ನೋಡಿ ಅಲ್ಲಿ ರಾಜ ಇದ್ರದ್ದು ಚಿಹ್ನೆ ಇರುತ್ತೆ, ರಾಜ ಮನೆತದ ಮನೆತನದ್ದು ಉಂಗುರದಲ್ಲಿ. ಓ, ಇದು ದುಷ್ಯ ದುಷ್ಯಂತ ರಾಜರವ್ರದ್ದು ಇರ್ಬೇಕು, ಮತ್ತೆ ನನ್ನನ್ನ ತಪ್ಪಾಗಿ ತಿಳ್ಕೊಂತಾರೆ, ನನ್ನನ್ನ ಎಲ್ಲಿ ಕಳ್ಳ ಅನ್ಕೊಂತಾರೆ ಅಂತ ಹೇಳಿ ಆ ಉಂಗುರನ ತಗೊಂಡೋಗಿ ಆ ರಾಜನಿಗೆ ಕೊಡ್ತಾರೆ. ರಾಜ ಆ ಉಂಗುರ ನೋಡ್ತಿದ್ದಂಗೆ ಹಳೇದೆಲ್ಲ ನೆನಪಾಗುತ್ತೆ. ಶಾಕುಂತಲೆ ಜೊತೆ ಇದ್ದಿದ್ದು, ಅವ್ರ ಜೊತೆ ಕಳೆದಿದ್ದ ದಿನಗಳೆಲ್ಲ ನೆನಪಾಗುತ್ತೆ. ಅವನಿಗೆ ತುಂಬಾ ಬೇಜಾರಾಗುತ್ತೆ, ನಾನು ಬಂದಿದ್ರು ಹಿಂಗೆ ಈ ತರ ಕಳ್ಸಿದ್ನಲ್ಲ ಅಂತ ಅವನಿಗೆ ತುಂಬಾ ಬೇಜಾರಾಗುತ್ತೆ. ಮತ್ತೆ ಅವನು ತಕ್ಷಣನೇ ಆ ಹುಡ್ಕೊಂಡು ಶಾಕುಂತಲೆನ ಹುಡ್ಕೊಂಡು ಕಣ್ವ ಆಶ್ರಮಕ್ಕೆ ಬರ್ತಾನೆ. ಅಲ್ಲಿ ಶಾಕುಂತಲೆ ಇರೋದಿಲ್ಲ. ಮತ್ತಲ್ಲಿ ಹುಡ್ಕೊಂಬಂದು ಕೊನೆಗೆ ಗುಡಿಸ್ಲು ಸಿಗುತ್ತೆ. ಅಲ್ಲಿ ಒಬ್ಬ ಹುಡುಗ ಆಟ ಆಡ್ತಾ ಇರ್ತಾನೆ. ಅಲ್ಲಿ ಬಂದು ಯಾರಪ್ಪ ನಿಮ್ಮ ಅಪ್ಪ ಅಮ್ಮ ಅಂತ ಕೇಳಿದಾಗ, ನಾನು ಶಾಕುಂತಲೆ ಮಗ, ನನ್ನ ತಂದೆ ದುಷ್ಯಂತ ರಾಜರು ಅಂತ ಹೇಳ್ತಾನೆ. ಅವಾಗ ಆ ಹುಡುಗನ ಅಪ್ಕೊಂಡು ಗುಡಿಸ್ಲೊಳಕ್ಕೆ ಹೋದಾಗ ಶಾಕುಂತಲೆ ಇರ್ತಾಳೆ. ಇಬ್ರು ತುಂಬಾ ಭಾವದಿಂದ ನೋಡ್ಕೊಂತ ನಿಂತ್ಕೊಂಡು ಆಮೇಲೆ.
ಆ ದುಷ್ಯಂತ ರಾಜ Shakuntala ತನ್ನ ಮಗನನ್ನು ಕರ್ಕೊಂಡು ತನ್ನ ಅರಮನೆಗೆ ಬರ್ತಾರೆ. ಬಂದು ಅವಳಿಗೆ ಸಲ್ಬೇಕಾದ ರಾಣಿ ಸ್ಥಾನವನ್ನ ಕೊಟ್ಟು ಮತ್ತು ಆ ತನ್ನ ಮಗನಿಗೆ ಸಲ್ಬೇಕಾದ ವ್ಯವಸ್ಥೆ ಎಲ್ಲ ಮಾಡ್ತಾರೆ. ಇದರಿಂದ ನಮ್ಗೆ ಏನ್ ತಿಳಿಯುತ್ತೆ ಅಂದ್ರೆ, ಕೊನೆಗೆ ಸತ್ಯ ಗೆದ್ದೇ ಗೆಲ್ಲುತ್ತೆ. ಆದ್ರೆ ಆ ನಿಜವಾದ ಪ್ರೀತಿ ಮತ್ತೆ ನಿಜವಾದ ನಂಬಿಕೆಗೆ ಬೆಲೆ ಇದ್ದೇ ಇದೆ ಅನ್ನೋದು ಈ ಕತೆ ಮುಖಾಂತರ ಗೊತ್ತಾಗುತ್ತೆ ಸ್ನೇಹಿತರೆ. ಇದೇ ರೀತಿ ನಮ್ಮ ಚಾನೆಲ್ನ ಸಪೋರ್ಟ್ ಮಾಡಿ, ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. Thank you.